ಬಾಳೆ ಕಂಬ ಇಡಲು ಮಾಡಿದ ಕಂಬಗಳು. ನೋಡಿ, ಇದೇನಾದರೂ ಬೇಡದೇ ಇರೋ ಪದಾರ್ಥದಿಂದ ಪಿಸ್ತಾ ಸಿಪ್ಪೆಯಿಂದ ಮಾಡಿದ್ದೀವಿ ಅಂತ ಏನಾದರೂ ಅನಿಸುತ್ತಾ ನಿಮಗೆ? ಈ ಥರದ್ದು ಸೌಂದರ್ಯ ನೋಡಿದ್ರೆ. ಇದು ವಾಸಲ್ಲಿ ಇಡೋದಕ್ಕೆ ಹೂಗೊಂಚಲು ಮಾಡಿದ್ದೀನಿ. ಇದು ಕೂಡ ಸೋಪ್ ನಟ್ ಕಾಯಿಗಳು, ಅಂದರೆ ರೀಟಾ ಕಾಯಿಗಳಿರುತ್ತಲ್ಲ ಅದ್ರ ಬೀಜ. ಅದ್ರ ಮೇಲೆ ಹೊದಿಸೋದಕ್ಕೆ ಮಾತ್ರ ಬೇಡದೇ ಇರೋ ವೇಲ್ದೊಂದು ಬಟ್ಟೆ ಉಪಯೋಗಿಸಿದ್ದೇನೆ ಅಷ್ಟೇ ಹೊರತು ಈ ಕಡ್ಡಿಗಳಿಗೆ ಸುತ್ತಿರೋ ಬಟ್ಟೆ ಕೂಡ ಬೇಡದೇ ಇರೋದು ಹಳೇದು. ಈ ಹೂವು ಕೂಡ ಪ್ಲಾಸ್ಟಿಕ್ಕಿಂದೆ. ಇದು ಪಿಸ್ತಾ ಸಿಪ್ಪೆಯಿಂದ ಮಾಡಿರೋದು. ಮುತ್ತು ಮಾತ್ರ ಮೇಲೆ ಅಂಟಿಸಿದ್ದೀನಿ ಅಷ್ಟೇ. ಇದು ಈ ಕಾರ್ಡ್, ಈ ಎಲೆ ಕೂಡ ಇನ್ವಿಟೇಷನ್ ಕಾರ್ಡಿಂದ ಮಾಡಿರೋದು. ಇದು ಪ್ಲಾಸ್ಟಿಕ್ಕಿಂದನೇ ಮಾಡಿರೋದು. ಈ ಹೂವು ಕೂಡ ಪ್ಲಾಸ್ಟಿಕ್ಕಿಂದು. ಈ ಕಡ್ಡಿಗಳು ಕೂಡ, ಕಂಬಿಗಳು ಕೂಡ ಯಾವುದನ್ನು ನಾನು ತಗೊಂಡಿಲ್ಲ, ಎಲ್ಲ ತೆಂಗಿನ ಗರಿದೆ ಉಪಯೋಗಿಸಿದ್ದೀನಿ. ಇಷ್ಟು ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ತೆಂಗಿನಕಾಯಿ ಕವರ್ ಕಲರ್ ಕಲರ್ ಬರುತ್ತಲ್ಲ ಅದರಲ್ಲಿ ಮಾಡಿರೋದು. ಬಟ್ಟೆ ಕೂಡ ಹಳೆ ಬಟ್ಟೆನ ಕಡ್ಡಿಗೆ ಸುತ್ತೋದಕ್ಕೆ ಉಪಯೋಗಿಸಿದ್ದೀನಿ ಅಥವಾ ಪ್ಲಾಸ್ಟಿಕ್ ಉಪಯೋಗಿಸಿದ್ದೀನಿ. ಇಲ್ಲಿ ಒಂದು ಪೈಸೆ ಕೂಡ ಖರ್ಚು ಮಾಡಿಲ್ಲ. ಹೆಚ್ಚಂದರೆ ಒಂದು ಸ್ವಲ್ಪ ಸ್ವಲ್ಪ ಫೆವಿಕಾಲ್ ಖರ್ಚು ಮಾಡಿದ್ದೀನಿ ಅಂದ್ಕೊಳ್ಳಿ ಅಷ್ಟೇ. ಇದು ನನಗೆ ತೃಪ್ತಿ ಕೊಡುತ್ತೆ ಈ ಥರ ಕೆಲಸಗಳು. ಇದು ಕನ್ನಡಿಗೆ ಸುತ್ತಲೂ ಫ್ರೇಮ್ ಮಾಡಿದ್ದೀನಿ. ಇದು ಪೇಪರಿಂದ ಮಾಡಿರೋದು. ಇದು ಕೂಡ ತುಂಬ ವರ್ಷ ಆಯಿತು ಮಾಡಿ. ನೋಡಿ, ಈ ಪಟ್ಟೆಗಳು ಕಾಣಿಸ್ತಾ ಇದೆಯಲ್ಲ, ಸುರುಳಿಗಳು, ಇದನ್ನು ಕೂಡ ಪೇಪರಲ್ಲೇ ಮಾಡಿದ್ದು, ಮೇಲೆ ಪೇಂಟ್ ಹಚ್ಚಿರೋದಷ್ಟೇ.